ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತಂತೂ ಸಖತ್ತು ಬೇಜಾರು ಫ್ರೆಂಡ್ಸ್. ಆ ರಂಗ ಇಲ್ದಿದ್ಕೋ ಅದಕ್ಕೂ ಏನೋ ಒಂಥರ ಮನಸ್ಸಿಗೆ ಬೇಜಾರಾಗ್ತಾಯಿದೆ. ಅದರಲ್ಲೂ ಸಹಿತ ವಿಡಿಯೋ ಮಾಡೋದು ಬೇಡ ಅಂದ್ಕೊಂಡೆ, ಸುಮ್ಮನೆ ಹಾಗೆ ವಿಡಿಯೋನ ಸಾಗರ ಹೇಗಿದ್ರು ರಜೆ ಇತ್ತು ಅಲ್ವಾ, ಶೂಟ್ ಮಾಡಿಕೊಡ್ತೀನಿ ಅಂತ ಅವನೇ ಪಾಪ ಹೆಲ್ಪ್ ಮಾಡ್ತಾ ಇದ್ದಾನೆ. ಮತ್ತು ಯಶುಗೂ ಬೇರೆ ಸ್ವಲ್ಪ ಅದರಿಂದಲೇ ಸ್ವಲ್ಪ ಬೇಜಾರು, ಕಫ ಆಗಿಬಿಟ್ಟಿದೆ ಯಶುಗೆ. ಕಫ ಎಂತಕ್ಕಾಗಿದೆ ಅಂದರೆ ಈಗ ಆಲ್ಮೋಸ್ಟ್ ಎಲ್ಲ ಮಕ್ಕಳಿಗೂ ಸಹಿತ ಕೋಲ್ಡ್ ಸೀಸನ್ ಅಲ್ವಾ, ಆ ಕಫ ಆಗುತ್ತೆ. ಮತ್ತು ಅವಳು ಸ್ವಲ್ಪ ವಾಮಿಟ್ ಮಾಡ್ಕೊಳ್ಳೋದಿಲ್ಲ, ವಾಮಿಟ್ ಥರ ಮಾಡೋದು ಅದೆಲ್ಲ ಮಾಡ್ತಾ ಇರ್ತಾಳೆ. ಊಟನೂ ಸಹಿತ ಸರಿಯಾಗಿ ತಿಂತಾಯಿಲ್ಲ. ಅವ್ರ ಅಪ್ಪಾಜಿ ಇಲ್ದಾಗಲೂ, ಅವ್ರ ಅಪ್ಪಾಜಿ ಇಲ್ಲ ಅಂತಂದರೆ ಸಾಕು, ಊಟ ಜಾಸ್ತಿ ತಿನ್ನೋದಿಲ್ಲ. ಅದು ಬೇರೆ ಪ್ರಾಬ್ಲಮ್ ಆಗಿದೆ ಇವಾಗ. ರಂಗನೂ ಸಹಿತ ನಾಳೆ ಬರ್ತೀನಿ ಅಂತ ಹೇಳಿದ್ದಾನೆ, ನೋಡ್ಬೇಕು ಯಾವಾಗ ಬರ್ತಾನೆ ಏನೋ. ಊರಲ್ಲಿ ಕೆಲಸ ಆಗೋವರೆಗೂ ಬರೋ ಹಾಗಿಲ್ಲ, ಊರಲ್ಲಿ ಕೆಲಸ ಮುಗಿಸ್ಕೊಂಡೇ ಬರಬೇಕು. ಇವಾಗ ಚೂರು ಸ್ವಲ್ಪ ಆ ಕಡೆ ಈ ಕಡೆ ಹೊರಗಡೆ ಆಟ ಆಡಿಸ್ಕೊಂಬಂದ ಸಾಗರು ಸಹಿತ ನನ್ನ ತಮ್ಮ ಬಂದಮೇಲೆ ಮತ್ತೆ ಹೋಗ್ತಾಳೆ. ಇಲ್ಲ ಅಂತಂದರೆ ಮನೇಲೇ ಇದ್ದಿದ್ದು ಅಪ್ಪ ಅಪ್ಪ ಅಂತ ಅತ್ತಿ ಅತ್ತಿ ಅವಳೇ ಫುಲ್ಲು ಒಂಥರ ಬೇಜಾರು ಮಾಡ್ಕೋತಾಳೆ ಅಂತ ನಾನು ಇವತ್ತು ಬೇಜಾರು ಮಾಡ್ತಾಯಿಲ್ಲ. ಹುಷಾರಿಲ್ಲ ಅಲ್ವಾ ನೋಡಿ, ತರಲಿ ಎಷ್ಟು ತರಲೆ ಮಾಡ್ತಾಳೆ ಗೊತ್ತಾ ಫ್ರೆಂಡ್ಸ್, ಸಖತ್ತು ತರಲೆ ಮಾಡ್ತಾಳೆ. ಮತ್ತು ಕೆಲವೊಂದಷ್ಟು ಜನ ನೀವು ಯಾವ ರೀತಿ ತೊಟ್ಲನ್ನು ಹಾಸ್ತೀರಾ ಮತ್ತು ವಿಡಿಯೋ ಮಾಡಿ ಶೂಟ್ ಮಾಡಿ ಅಂತ ಹೇಳ್ತಾ ಇದ್ರಿ. ನಿನ್ನೆನೇ ಒಬ್ಬರು ಕಮೆಂಟ್ ಮಾಡಿದರು, ಪಾಪ ಅವ್ರಿಗೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ನೀವೇನೇ ಕಮೆಂಟ್ ಮಾಡಿದರೆ ಸಹಿತ ನಾನು ಅದನ್ನು ಯೋಚನೆ ಮಾಡಿ, ಓ ಇವ್ರು ಇದು ಕಮೆಂಟ್ ಮಾಡಿರಲ್ವ, ಅದು ವಿಡಿಯೋ ಮಾಡಬೇಕು ಅಂತ ನಾನು ಏನಾರು ಆಗಲಿ ಅಂತ ಹೇಳ್ಬಿಟ್ಟು, ನನ್ನ ಕೆಲಸ ಇದ್ದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ ನಾನು ಈ ಒಂದು ಈ ಥರದ್ದೆಲ್ಲ ವಿಡಿಯೋ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಡೈಲಿ ವಿಡಿಯೋಸ್ ನೋಡಿ ನನಗೂ ಸಹಿತ ಸಪೋರ್ಟ್ ಮಾಡಿ. ಒಂದಿನ ವಿಡಿಯೋ ನೋಡಿದರೆ ಇನ್ನೊಂದು ದಿನ ವಿಡಿಯೋ ನೋಡೋದಿಲ್ಲ, ಅದು ಬೇರೆ ಬೇಜಾರಾಗ್ತಾಯಿದೆ. ದಿನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನೇನು ಸುಮ್ಮ ಸುಮ್ಮನೆ ವಿಡಿಯೋ ಮಾಡೋದಿಲ್ಲ. ದಿನಕ್ಕೆ ಎಷ್ಟು ಟಿಪ್ಸ್ ಹೇಳ್ತೀನಿ ಗೊತ್ತಾ, ಯಾವುದು ಸಹಿತ ನಾನು ಸುಮ್ಮನೆ ವಿಡಿಯೋ ಹಾಗೆ ಮಾಡಿಲ್ಲ. ದಿನದಲ್ಲಿ ಯಾವ್ದಾದ್ರು ಒಂದು ಟಿಪ್ಸ್ ಹೇಳ್ತೀನಿ ಅಥವಾ ಏನಾದ್ರು ಒಂದು ಹೇಳ್ತಾ ಇರ್ತೀನಿ, ನಿಮಗೂ ಹೆಲ್ಪ್ಫುಲ್ಲು ವಿಡಿಯೋ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಆದಷ್ಟು ಟೆನ್ ಕೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನಾನು ಹಸ್ಬೆಂಡ್ ಸೆಲೆಬ್ರೇಟ್ ಮಾಡ್ತೀನಿ ಅಂತಿದ್ದಾರೆ, ಅದಕ್ಕೋಸ್ಕರ ನಾಡ್ರೆ ಟೆನ್ ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಲೈಕ್ ಮಾಡಿ ಫ್ರೆಂಡ್ಸ್. ಈಗ ಸಾವಿರ ಜನ ನೋಡ್ತಾ ಇದ್ದೀರಾ ಅಂದರೆ ಹತ್ತು ಜನ ಹತ್ತು ಜನನೂ ಸಹಿತ ಲೈಕ್ ಕೊಡೋದಿಲ್ಲ, ಅದೇ ಬೇಜಾರಾಗ್ತಾಯಿದೆ. ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಡೈಲಿ ವಿಡಿಯೋಸ್ ನೋಡಿ, ಯಾವ ಥರ ವಿಡಿಯೋಸ್ ಬೇಕು ಅಂತಲೂ ಸಹಿತ ಕಮೆಂಟ್ ಮಾಡಿ. ನನಗೂ ಸಹಿತ ಸ್ವಲ್ಪ ಮಕ್ಕಳದು ನೋಡಿ ನೋಡಿ ಯಾಕೋ ಬೇಜಾರಾಗ್ತಾಯಿದೆ. ಯಶಿಕಾಗೆ ಬೇರೆ ಹುಷಾರಿಲ್ಲ, ಸಣ್ಣ ಪಾಪು ಏನೋ ಪರವಾಗಿಲ್ಲ ಚೆನ್ನಾಗಿದ್ದಾಳೆ. ನನಗೆ ಒಂಥರ ಏನೋ ಮೂಡು ಚೆನ್ನಾಗಿಲ್ಲ ಫ್ರೆಂಡ್ಸ್ ಈ ಟೈಮಲ್ಲಿ. ಏನೇನೋ ತಲೆ ರಂಗ ಇಲ್ಲ ಅಂತಂದರೆ ಏನೇನೋ ಯೋಚನೆ ಮಾಡ್ಕೊಂಡು ತಲೆ ಕೆಡಿಸ್ಕೊಳ್ತೀನಿ. ಅದು ಬೇರೆ ತಲೆನೋವು ಬಂದುಬಿಟ್ಟಿದೆ. ತಲೆನೋವು ಬಂದರೆ ತಡ್ಕೊಳ್ಳೋದಕ್ಕಾಗೋದಿಲ್ಲ. ನೈಟೆಲ್ಲ ನಿದ್ದೆಗೆಡೋದು ಆಗಿರ್ಬೋದು, ಮತ್ತು ಬೆಳಗ್ಗೆ ಎದ್ದರೆ ಸ್ವಲ್ಪ ಕೆಲಸ ಮಾಡೋದು, ಮಕ್ಕಳು ನೋಡ್ಕೊಳ್ಳೋದು ಅದೇ ಆಗುತ್ತೆ. ಹೆಣ್ಮಕ್ಳು ಅಂದರೆ ಸುಮ್ಮನೆ ಅಲ್ಲ, ಎಲ್ಲ ಕಷ್ಟನೂ ಸಹಿತ ಇದು ಮಾಡಬೇಕಾಗುತ್ತೆ, ಫೇಸ್ ಮಾಡಲೇಬೇಕಾಗುತ್ತೆ. ಮತ್ತು ಅದರಲ್ಲಿ ಬೇರೆ ನಾನು ಯೂಟ್ಯೂಬ್ ಬೇರೆ ಸ್ಟಾರ್ಟ್ ಮಾಡಿದ್ದೀನಲ್ವ, ಯೂಟ್ಯೂಬು ಇನ್ಸ್ಟಾಗ್ರಾಮು ಎಲ್ಲದೂ ಸಹಿತ ವಿಡಿಯೋ ಶೂಟ್ ಮಾಡ್ಕೊಂಡು ಎಡಿಟ್ ಮಾಡ್ಕೊಂಡು ರೆಕಾರ್ಡ್ ಮಾಡ್ಕೊಂಡು ಮಕ್ಕಳು ಊಟ ತಿಂಡಿ ಏನು ಎಲ್ಲ ನೋಡ್ಕೊಳ್ಳೋ ಹೊತ್ತಿಗೆ ಸಾಕಾಗೋಗುತ್ತೆ. ಇವಾಗ ಅಮ್ಮ ಸ್ವಲ್ಪ, ಅಮ್ಮಂಗೆ ಶುಗರ್ ಅಲ್ವಾ, ಹೊಟ್ಟೆ ಹಸ್ವಾಗ್ತಿತ್ತು ಅಂತ ಅಂತಿದ್ರು. ಅದಕ್ಕೆ ಇವಾಗ ಆಲ್ಮೋಸ್ಟ್ ಮೂರು ಗಂಟೆ ಆಗ್ತಾಯಿದೆ. ಮಧ್ಯಾಹ್ನ ಊಟ ಮಾಡಿದರು, ರೈಸ್ ಊಟ ಮಾಡಿದರು. ರೈಸ್ ಊಟ ಮಾಡಿದ್ರೆ ಪಾಪ ಅವ್ರಿಗೆ ಆಗೋದಿಲ್ಲ. ಮುದ್ದೆನೂ ಸಹಿತ ಮಾಡ್ಕೊಂಡಿಲ್ಲ ಅಮ್ಮ. ಪಾಪದ ಬಟ್ಟೆ ಎಲ್ಲ ತೊಳೆದಾಕಿದ್ರು. ಪಾಪಗೆ ಡೈಪರ್ ಹಾಕ್ತೀರಾ ಅಂತ ಕೇಳ್ತಾ ಇರ್ತೀರ ಫ್ರೆಂಡ್ಸ್. ಪಾಪಗೆ ನಾನು ಡೈಪರ್ ಹಾಕೋದೇ ಇಲ್ಲ, ಬರೀ ಕಾಟನ್ ಬಟ್ಟೆ ಹಾಕೋದು. ಕೆಳಗಡೆ ತೊಟ್ಲು ಮೇಲೆ ಹಾಸಿದ್ದೆ ಅಲ್ವಾ, ಕೆಳಗಡೆ ಕಾಟನ್ ಬಟ್ಟೆ ಹಾಕ್ತೀನಿ. ನೋಡಿರಲ್ಲ ನಾನು ಯಾವ ರೀತಿ ಹಾಸಿಗೆನ ಹಾಕ್ತೀನಿ ಅಂತ ನೀವೇ ನೋಡ್ತಿರ್ಬೋದು. ಆದರೆ ನೀವು ತೊಟ್ಲನ್ನ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನಿದು ಟೂ ಡೇಸಿಗೆ ಒಂದ್ಸರಿ ದಿನ ಈ ರೀತಿ ಕ್ಲೀನ್ ಮಾಡ್ಕೊಳ್ತೀನಿ. ಚೆನ್ನಾಗಿ ನೀವು ದಿನ ಕ್ಲೀನ್ ಮಾಡಬೇಕಾಗುತ್ತಿಲ್ಲ ಅಂತಂದರೆ ಕೆಂಚಿರುವೆ ಬರೋದು, ಚಿಕ್ಕ ಚಿಕ್ಕ ಇರುವೆ ಬರೋದು, ಚಿಕ್ಕ ಚಿಕ್ಕ ಸೊಳ್ಳೆ ಬರೋದು, ಅದೆಲ್ಲ ಗೊತ್ತಾಗೋದಿಲ್ಲ ನಮಗೆ. ಪಾಪ ಪಾಪುಗೆ ಕಚ್ಚಿ ಪಾಪ ಸುಮ್ಮನೆ ಅಳ್ತಾ ಇರ್ತಾರೆ, ನಮಗೂ ಗೊತ್ತಾಗೋದಿಲ್ಲ ಮಗು ಯಾಕೆ ಅಳ್ತಾ ಇದೆ, ಎಲ್ಲೋ ಹೊಟ್ಟೆ ನೋವ್ತಿರ್ಬೋದು, ಇಲ್ಲ ಏನೋ ಪ್ರಾಬ್ಲಮ್ ಆಗಿರ್ಬೋದೇನೋ ಅಂತ ಅನ್ಕೋತೀವಿ. ಆದರೆ ಒಂದು ಟೈಮ್ ಏನಾಗುತ್ತಪ್ಪ ಅಂತ ಅಂದರೆ ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಒಂದು ಸರಿ ಸೊಳ್ಳೆ ಕಚ್ಚಿರ್ಬೋದು, ಇಲ್ಲ ಅಂತಂದರೆ ಚಿಕ್ಕ ಚಿಕ್ಕ ಇರುವೆ ಕಾಣ್ದಿರೋ ಥರ ಮಗುಗೆ ಬಂದು ಕಚ್ಚಿರುತ್ತೆ, ಆ ಥರ ಎಲ್ಲ ಇರುತ್ತೆ. ನಮ್ಮ ಯಶಿಗೆ ಒಂದ್ಸರಿ ಚಿಕ್ಕ ವಯಸ್ಸಲ್ಲಿದ್ದಾಗ ಕಚ್ಚಿತ್ತು. ಅದಕ್ಕೆ ನಾನು ಇವಾಗ ಕರೆಕ್ಟಾಗಿ ಗ್ಯಾಪ್ನ ಇಟ್ಕೊಂಡು ನಾನು ಯಾವಾಗಲೂ ತೊಟ್ಲನ್ನು ಕ್ಲೀನ್ ಮಾಡ್ತಾ ಇರ್ತೀನಿ. ದಿನಕ್ಕೆ ಒಂದ್ಸರಿ ಫುಲ್ಲು ತೊಟ್ಲೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ತೀನಿ ಫ್ರೆಂಡ್ಸ್. ನೀವು ನೀಟಾಗಿ ಮಗು ತೊಟ್ಲನ್ನು ಕ್ಲೀನ್ ಮಾಡ್ಕೊಳ್ಳಿ. ನಾನು ಯಾವ ರೀತಿ ಹಾಸ್ಕೊಂಡೆ ನೋಡಿ, ಅದೇ ರೀತಿ ನಾನು ಆ ಕಡೆ ಈ ಕಡೆ ದಿಂಬೆನೂ ಇಡೋದಿಲ್ಲ, ಎರಡು ಹಾಸಿಗೆ ಹಾಕಿದ್ದೀನಿ ಅಲ್ವಾ, ತುಂಬ ಸಾಫ್ಟ್ ಇದೆ. ಆ ಮಗು ತಲೆ ಹಾಕಿದ ತಕ್ಷಣ ಒಳಗಡೆ ಹೋಗುತ್ತೆ, ಅದು ರೌಂಡ್ ಶೇಪಿಗೆ ಬಂದುಬಿಡುತ್ತೆ. ಈ ಥರದ್ದು ಬೇಕಾದ್ರೆ ನೀವು ಬೆಡ್ಡನ್ನು ಆನ್ಲೈನಲ್ಲಿ ತರಿಸ್ಕೊಳ್ಬೋದು, ತುಂಬ ಕಡಿಮೆ ಬೆಲೆಗೂ ಸಹಿತ ಸಿಗುತ್ತೆ. ಒಂದು ಟೂ ಹಂಡ್ರೆಡ್ ಮೇಲೆ, ಟು ಫಿಫ್ಟಿ ಮೇಲೆ ಆ ಥರದ್ದೆಲ್ಲ ನಿಮಗೆ ಕ್ವಾಲಿಟಿಯಾಗಿರೋದೆಲ್ಲ ಮೀಶೋದಲ್ಲಿ ಸಿಗುತ್ತೆ, ಚೆನ್ನಾಗಿರೋದು ಸಿಗುತ್ತೆ. ನಾನು ಶೇಪು ಮತ್ತು ಸಿಂಬಿ ಎಲ್ಲ ಒಂದು ವಾರ ಹಾಕಿದೆ ಅಷ್ಟೇ. ಪಾಪದ ಶೇಪ್ ಚೆನ್ನಾಗಿ ಬಂತು. ಇದು ತುಂಬ ಸಾಫ್ಟ್ ಇದೆ ಅಲ್ವಾ ಬೆಡ್ಡು, ಮಲಗಿದ ತಕ್ಷಣವೇ ಅದೇ ರೌಂಡ್ ಶೇಪಿಗೆ ಹೋಗ್ಬಿಡುತ್ತೆ, ತಲೆ ಒಳಗೆ ಹೋಗ್ಬಿಡುತ್ತೆ. ಅದೊಂದೇ ನನಗೆ ಒಂಥರ ಎಲ್ಪ್ಫುಲ್ ಆಯಿತು ಇವೆರಡು ಬೆಡ್ ಅಂತಲೇ ಹೇಳ್ಬೋದು. ಇದೇ ರೀತಿ ನಾನು ಬೆಡ್ಡನ್ನು ಮಗುಗೆ ಹಾಸೋದು ಕೇಳ್ತಿದ್ರಲ್ವ, ಅದಕ್ಕೆ ನೋಡಿ ನೀವು ಸಹಿತ ಇದೇ ರೀತಿ ಮಾಡ್ಕೊಳ್ಬೋದು. ಅಮ್ಮಂಗೆ ಚಪಾತಿ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಹಾಗೆ ಒಂದೆರಡು ತಿನ್ಕೊಳ್ಳೋಣ. ಸಾಗರ್ ಅಮ್ಮಿ ನನಗೊಂದೆರಡು ಮಾಡು ಅಂತ ಎಂದಿದ್ದಾನೆ ಕೇಳ್ತಿದ್ದೆ, ಅವನಿಗೂ ಸಹಿತ ಚಪಾತಿ ಎಲ್ರಿಗೂ ಸಹಿತ ಹಾಗೆ ಸ್ವಲ್ಪ ಸ್ನ್ಯಾಕ್ಸಿಗೆ ಅಂತ ಮಾಡಿದ್ದೀನಿ. ನೈಟಿಗೆ ಸ್ವಲ್ಪ ಏನಾದ್ರು ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬೆಂಡೆಕಾಯಿ ಸಾಂಬಾರು ಸಹಿತ ಮಾಡಬೇಕು. ನನಗೆ ಅಡುಗೆ ಮಾಡೋದು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಅದರಲ್ಲೂ ನಾನು ತಿನ್ನೋದಕ್ಕೆ ಇಷ್ಟ ಇಲ್ಲ, ಅಡುಗೆ ಮಾಡಿ ಬೇರೆಯವ್ರಿಗೆ ಬಡಿಸಿ ಹೇಗಿದೆ ಅಂತ ಕೇಳಿ ತಿಳ್ಕೊಳ್ಳೋದು ಅಭ್ಯಾಸ ನನಗೆ ಇವಾಗಿಂದ ಅಲ್ಲ. ಯಾರಾದ್ರು ಮನೆಗೆ ಬಂದರೆ ಸಾಕು ವೆರೈಟಿ ವೆರೈಟಿ ಅಡುಗೆ ಮಾಡಿಕ್ಕೋದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗ್ತಾಯಿರುತ್ತೆ. ಇವಾಗ ಸ್ವಲ್ಪ ಹಾಗೆ ಚಟ್ನಿ ಗಿಟ್ನಿ ಏನೂ ಇರಲಿಲ್ಲ, ಅದಕ್ಕೆ ಎರಡು ಬೆಂಡೆಕಾಯಿ ಎರಡು ಬೆಳ್ಳುಳ್ಳಿ, ತುಂಬ ಪ್ರೋಟೀನ್ ರಿಚ್ ಇರುವಂತಹ ಇದನ್ನು ಇದು ಮಾಡ್ತಾಯಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ, ವೆಜಿಟೇಬಲ್ ಫ್ರೈ ಮಾಡ್ತಾಯಿದ್ದೀನಿ ನೋಡಿ.
ಸಾಗರ್ಗೊಂದು ನನಗೊಂದು. ಅಮ್ಮ ಏನು ಬೇಡ ಅಂದರು, ಆಮೇಲೆ ಫ್ರೈ ಮಾಡಿದ ಮೇಲೆ ನಂಗೊಂಚೂರು ಕೊಡಿಲ್ಲ, ಆಮೇಲೆ ತಿಂತೀನಿ ಅಂತ ಹೇಳ್ತಾಯಿದ್ರು. ಜಸ್ಟ್ ಏನಿಲ್ಲ, ಬೆಂಡೆಕಾಯಿ ಒಳಗಡೆ ಸ್ವಲ್ಪ ಉಪ್ಪನ್ನು ಇದು ಸ್ಟಫ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಉಪ್ಪು, ಗರಂ ಮಸಾಲ, ಚಿಲ್ಲಿ ಪೌಡರು ಮೂರು ಸಹಿತ ಸ್ಟಫ್ ಮಾಡ್ಕೊಳ್ಬೋದು. ನಾನು ಅವಾಗ ತಿಂತಾಯಿದ್ದೆ, ಇವಾಗ ಮಗು ಇದೆ ಅಲ್ವಾ, ಜಾಸ್ತಿ ಮಸಾಲೆ ಪದಾರ್ಥ ಆಗಿಬಿಟ್ರೆ ಮಗು ಕಕ್ಕೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಫ್ರೈ ಮಾಡ್ಕೊಂಡಿದ್ದಾಯಿತು, ಸೂಪರಾಗಿದೆ ಫ್ರೆಂಡ್ಸ್. ನೀವು ಚಪಾತಿಗೆ ಏನು ಚಟ್ನಿ ಇಲ್ಲ ಅನ್ನೋ ಟೈಮಲ್ಲಿ ಈ ಥರ ಟ್ರೈ ಮಾಡಿ, ತುಂಬ ಹೆಲ್ದಿಯಾಗಿರುತ್ತೆ. ಮತ್ತು ಬಾಣಂತನದಲ್ಲಿದ್ದವ್ರಿಗಂತೂ ತುಂಬ ಹೆಲ್ದಿಯಾಗಿರುತ್ತೆ. ನೀವು ಒಂದು ಫಸ್ಟ್ ಮಂತಿಂದಲೂ ತಿನ್ಬೋದು, ಬೆಂಡೆಕಾಯಿ ಏನೂ ಆಗೋದಿಲ್ಲ. ಮತ್ತು ಇದು ಏನಪ್ಪ ಬೆಳ್ಳುಳ್ಳಿನಂತೂ ಫಸ್ಟೇಯಿಂದಲೂ ಸಹಿತ ತಿನ್ಬೋದು ಆರಾಮ್ಸೆಗೆ. ಈ ಥರ ಅನ್ನಕ್ಕೆ ಕಿವುಚ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಅನ್ನಕ್ಕಾಗ್ಬೋದು, ಚಪಾತಿಗಾಗ್ಬೋದು. ಫಸ್ಟ್ ಮಂತಿಂದ ಚಪಾತಿ ತಿನ್ನೋದಕ್ಕೆ ಹೋಗ್ಬಿಡಿ, ಆಫ್ಟರ್ ಟೂ ಮಂತ್ ಇಲ್ಲ ತ್ರೀ ಮಂತ್ ತಿನ್ನಿ. ನಾನು ಟೂ ಮಂತಿಂದಲೇ ತಿಂದೆ, ಏನೂ ಆಗೋದಿಲ್ಲ. ಗಂಡು ಮಕ್ಕಳಿದ್ರೆ ಸ್ವಲ್ಪ ತ್ರೀ ಮಂತಿಂದ ತಿನ್ನಿ. ಚೆನ್ನಾಗಿ ಫ್ರೈ ಆಗಿದೆ ಮಾತ್ರ, ವಾವ್ ಅಂತಿದ್ದೆ ಸಾಗರ್ ನೋಡೋದಕ್ಕೆ. ಅಯ್ಯೋ ಈಗಲೇ ತಿನ್ಬಿಡೋಣ ಅನ್ನಿಸ್ತಾ ಇತ್ತು ಅಂತ ಅಂತಿದ್ದೆ. ಒಳಗಡೆ ಉಪ್ಪೆಲ್ಲ ಚೆನ್ನಾಗಿ ಇಳ್ಕೊಂಡಿದೆ. ನಾನು ಒಂದೇ ಒಂದು ಚಪಾತಿ ತಿಂತೀನಿ ಫ್ರೆಂಡ್ಸ್, ಜಾಸ್ತಿ ಇಲ್ಲ. ನಿಮಗೆ ತೋರ್ಸೋಣ ಅಂತ ನೋಡಿ ಏನೇನೆಲ್ಲ ಸಾಹಸ ಮಾಡ್ತಾಯಿದ್ದೀನಿ ಅಂತ. ಇವಾಗ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ದಾಯಿತು, ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ ಚಪಾತಿ ಜೊತೆಗೆ, ಸಖತ್ತಾಗಿರುತ್ತೆ. ಒಂದೆರಡೆರಡು ಬೆಂಡೆಕಾಯಿ ಹಾಕ್ಕೊಂಡು ಒಂದೆರಡೆರಡು ಬೆಳ್ಳುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಂಡು ತಿಂತಾಯಿದ್ರೆ, ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಡು ಹೆಂಚಿ ಮೇಲೆ ತಿನ್ನಿ, ಅದ್ರ ಮಜಾನೇ ಬೇರೆ. ಇದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿನ ಸುಟ್ಕೊಂಡು ತಿನ್ಬೋದಿತ್ತು. ನಾ ಆವಾಗಲೇ ಹೇಳ್ದಂಗೆ ನಾನು ತಿನ್ನೋಗಿಲ್ಲ ಅಲ್ವಾ ಖಾರದ ಪದಾರ್ಥ, ಅದಕ್ಕೆ. ಇವಾಗ ತಿಂದಿದ್ದಾಯಿತು. ಸಾಗರು ಬಟ್ಟೆ ಎತ್ಕೊಡ್ತಾ ಇದ್ದೀನಿ ಪಾಪದು. ನೋಡಿ ಎಷ್ಟೊಂದು ಬಟ್ಟೆ ಇದ್ದಾವೆ ಅಂತ. ನಾನು ಡೈಪರ್ ಹಾಕೋದಿಲ್ಲ, ಒಬ್ಬೊಬ್ಬರು ಹೇಳ್ಬಿಡ್ತಾರೆ, ಅಯ್ಯೋ ಸುಳ್ಳು ಹೇಳ್ತಾ ಇದ್ದೀರಾ ನೀವು, ಜಾಸ್ತಿ ಡೈಪರ್ ಹಾಕ್ತೀರಾ ಮಗುಗೆ, ಫೋಟೋಶೂಟ್ ಇದ್ದಾಗ ಮಾತ್ರ ಅದು ವೀಡಿಯೋ ನೋಡಿಬಿಟ್ಟು ಹೇಳ್ತಾ ಇರ್ತೀರ ಅಷ್ಟೇ. ನಾನು ಫೋಟೋಶೂಟ್ ಇದ್ದಾಗ ಮಾತ್ರ ಅವಾಗಿಂದ ಅವಾಗೇ ಅಂಗಡಿಯಿಂದ ತರಿಸಿ ನಾನು ಡೈಪರ್ ಹಾಕೋದಷ್ಟೇ. ಅದು ಬಿಟ್ಟರೆ ನಮ್ಮ ಮನೇಲಿ ಡೈಪರ್ ಯಾವುದು ಸಹಿತ ಇಲ್ಲ. ನೋಡಿ ಸಾಗರ್ ಏನು ಸಾಗರ್ ಏನೇನೋ ಜೋಕ್ಸ್ ಮಾಡ್ಕೊತ ನಾವಿಬ್ಬರು ಮಾತಾಡ್ಕೊತ, ನಿನ್ನ ಬಾ ವೀಡಿಯೋದಲ್ಲಿ ತೋರಿಸ್ತೀನಿ, ಸಾಗರ್ ಹಿಂಗೆ ಮಾಡ್ದೆ ಹಿಂಗೆ ಮಾಡ್ದೆ ಅಂತ ಹೇಳ್ತೀನಿ ಅಂತ ಹೇಳಿದ್ಕೆ ಬೇಡಮ್ಮಿ ಅಂತ ಹೇಳ್ತಾ ಇದ್ದ. ಅದನ್ನೇ ಏನೋ ತಮಾಷೆ ಮಾಡ್ಕೊಂಡು ಹಾಗೆ ಬಟ್ಟೆ ಎತ್ಕೊಡ್ತಾ ಇದ್ದ. ನನ್ನ ಮಗಳು ಸಹಿತ ಅಮ್ಮ ಪ್ಲೀಸ್ ಅಮ್ಮ ನನ್ನ ತೋರಿಸು ಅಂತ ಹೇಳ್ತಾ ಇದ್ಲು. ಆಯ್ತಮ್ಮ ಅಂದ್ಬಿಟ್ಟು ಅವಳನ್ನು ಸ್ವಲ್ಪ ಹೊತ್ತು ತೋರಿಸಿದ್ದೀನಿ ಫ್ರೆಂಡ್ಸ್. ಏನು ಮಾಡೋದು, ಯಾವಾಗಲೂ ಮಕ್ಳ ಮುಂದೆ ಬೇಜಾರಾಗಿದ್ದರೆ ಅವರು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಯಶು ಎಷ್ಟು ಟ್ಯಾಲೆಂಟ್ ಗೊತ್ತಾ ಫ್ರೆಂಡ್ಸ್. ನನ್ನ ಮಗಳು ನಾನು ಒಂಚೂರು ಬೇಜಾರಿದ್ದರೆ ಅವಳೇ ಎತ್ಬಿಡ್ತಾಳೆ, ನಾನು ಒಂಚೂರು ಕಣ್ಣೀರು ಹಾಕೋಂಗಿಲ್ಲ. ನಾನಾಗಲಿ ಅವರಪ್ಪ ಆಗಲಿ ನಮ್ಮ ಮನೇಲಿ ಯಾರೂ ಸಹಿತ ಕಣ್ಣೀರು ಹಾಕೋಂಗಿಲ್ಲ, ಜೋರಾಗಿ ಅಳ್ತಾ ಇರ್ತಾಳೆ. ಅವ್ರ ಅಣ್ಣಂದಿರು ಬಿಟ್ಟು ಅವಳೇ ಅವ್ರ ಅಣ್ಣಂದಿರ್ಗೆ ಹೊಡಿತಾಳೆ. ಅವ್ರ ಅಣ್ಣಂದಿರು ಬಿಟ್ಟು ನಮ್ಮೆಲ್ಲರೂ ಸಹಿತ ಏನಾದ್ರು ಬೇಜಾರು ಮಾಡಿಕೊಂಡ್ರೆ ಅತ್ತರೆ ಅವಳು ತುಂಬ ಅಳ್ತಾಳೆ. ಅದೊಂದು ನನಗೆ ಯಶುದು ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ಆ ಹೆಣ್ಮಕ್ಳು ಎತ್ತಿದ್ಕೂ ಸಹಿತ ಸಾರ್ಥಕ ಆಯಿತು ಅಂತ ಅನಿಸುತ್ತೆ ಫ್ರೆಂಡ್ಸ್. ಏನು ಮಾಡೋದು, ಕೆಲವೊಬ್ಬರು ನಮ್ಮ ಇನ್ನೂ ಸಹಿತ ಬಂದೇ ಇಲ್ಲ ಫ್ರೆಂಡ್ಸ್. ಆ ಸಣ್ಣ ಪಾಪು ಇದೆ ಅಲ್ವಾ, ನಮ್ಮ ಡೋರ ಇದ್ದಾಳೆ ಅಲ್ವಾ, ಅವಳು ನೋಡೋದಕ್ಕೆ ಇದುವರೆಗೂ ಯಾರೂ ಬಂದೇ ಇಲ್ಲ. ನಮ್ಮ ಮಾವ ಬಿಟ್ಟರೆ ನಮ್ಮ ಅತ್ತೆನೂ ಸಹಿತ ಬರಬೇಕಿತ್ತು, ಪಾಪ ಅವ್ರ ಕೈಯಲ್ಲಿ ಆಗೋದಿಲ್ಲ. ನಮ್ಮ ಕಡೆ ನೆಂಟರು ಅಂತ ಯಾರೂ ಬಂದಿಲ್ಲ. ಒಂದೊಂದು ಸರಿ ಅನ್ನಿಸ್ಬಿಡುತ್ತೆ, ಬರೋದೇ ಬೇಡ ಬಿಡು, ಎಂತಕ್ಕೆ ನಾವಾಗೆ ಕರೆಸ್ಕೋಬೇಕಾ ಅಂತ ಅನಿಸುತ್ತೆ. ನಾವು ಕರೆದ್ರೂ ಸಹಿತ ಒಬ್ಬೊಬ್ಬರು ಬರೋದಿಲ್ಲ. ಏನು ಮಾಡೋದು, ಜೀವನ ಇರೋದೇ ಹಾಗೆ ನಡೆಸ್ಕೊಂಡು ಹೋಗಬೇಕಾಗುತ್ತೆ. ಯಾವ ರೀತಿಯಾಗಿ ಅವರಿಷ್ಟ, ಅವರು ಬರಲ್ಲ ಅಂದರೆ ನಾವು ಫೋರ್ಸ್ ಮಾಡಿ ಕರೆಯೋದಕ್ಕಾಗೋದಿಲ್ಲ ಅಲ್ವಾ. ನನ್ನ ಮಗು ನೋಡಲೇಬೇಕು ಅಂತ ಏನು ರೂಲ್ಸ್ ಇಲ್ಲ. ಪಾಪು ಚೆನ್ನಾಗಿದ್ದಾಳೆ, ಅವ್ರು ನೋಡೋಕೆ ಬರ್ದಿದ್ರು ಸಹಿತ ನನ್ನ ಪಾಪು ಚೆನ್ನಾಗಿ ಆರಾಮ್ಸಾಗಿ ಇದ್ದಾಳೆ, ನಾವು ಸಹಿತ ಖುಷಿಯಾಗಿದ್ದೀವಿ. ಏನೋ ಒಂದ್ಸರಿ ಬೇಜಾರಾಗುತ್ತೆ ಫ್ರೆಂಡ್ಸ್, ಎಲ್ಲ ಮಕ್ಕಳು ವಿಡಿಯೋ ನೋಡಿದಾಗ ಅವ್ರು ಬಂದರು ಇವ್ರು ಬಂದರು ನಮ್ಮ ಮಗು ನೋಡೋಕ್ಕೆ ಅಂತ ಹೇಳ್ತಾ ಇರ್ತಾರಲ್ವ, ಆ ಟೈಮಲ್ಲಿ ನನಗೆ ನೋಡಿ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ನಮಗೂ ಯಾರೂ ಇಲ್ವೇನೋ, ಹೀಗೆ ನಮ್ಮ ಪುಟಾಣಿ ಫ್ಯಾಮಿಲಿ ಆಗಿಬಿಡುತ್ತೇನೋ ಅಂತ ಅನ್ನಿಸ್ಬಿಡುತ್ತೆ ನನಗೂ ಒಂದೊಂದು ಟೈಮು. ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿನೇ ಇದೆ ನಮ್ಮ ಸೈಡು, ಆದರೆ ತವ್ರ ಮನೆ ಸೈಡು ಇದೆ. ಆದರೆ ಏನು ಮಾಡೋದು, ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಅಷ್ಟಕ್ಕಷ್ಟೇ ಅಂತ ಸುಮ್ಮನೆ ಆಗಿಬಿಡ್ಬೇಕು ಫ್ರೆಂಡ್ಸ್. ಬನ್ನಿ, ಜಾಸ್ತಿ ಮಾತಾಡೋದು ಬೇಡ, ಜಾಸ್ತಿ ಮಾತಾಡಿದರೆ ಮತ್ತೆ ಬೇಜಾರು ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಫ್ರೆಂಡ್ಸ್ ಏನು ಗೊತ್ತಾ, ಮನ್ಸಿಗೆ ಒಂದು ಸರಿ ಏನು ಅನಿಸುತ್ತೆ ಗೊತ್ತಾ, ಇರೋದನ್ನ ಹೇಳ್ಬಿಡ್ಬೇಕು. ದುಡ್ಡಿದ್ರೆ ಚೆನ್ನಾಗಿ ಮಾತಾಡ್ತಾರೇನೋ ಅಂತ ಅನ್ನಿಸ್ಬಿಡುತ್ತೆ. ಯಾ ದುಡ್ಡಿಲ್ಲ ಅಂದರೆ ನೋಡಿ ಇದೇ ರೀತಿ ಕೇವಲವಾಗಿ ನೋಡೋದು ಏನೋ ಒಂಥರ ಅನ್ನಿಸ್ಬಿಡುತ್ತೆ. ನನಗೆ ಅದೆಲ್ಲ ಇಷ್ಟನೇ ಆಗೋದಿಲ್ಲ ಫ್ರೆಂಡ್ಸ್. ಯಾರೇ ಆಗಲಿ, ಒಬ್ಬರು ಶ್ರೀಮಂತರೇ ಆಗಿರ್ಬೋದು, ಬಡವರೇ ಆಗಿರ್ಬೋದು, ಎಲ್ಲರೂ ಸಹಿತ ಒಂದೇ ಥರ ನೋಡಬೇಕು. ಏನು ಮಾಡೋದು, ಏನು ಹೇಳಬೇಕು ಅಂತ ಅರ್ಥ ಆಗ್ತಾಯಿಲ್ಲ. ಹೇಳಬೇಕು ಅಂತ ಅನ್ನಿಸ್ತು ಫ್ರೆಂಡ್ಸ್, ಹೇಳಿದ್ದೀನಿ. ನಮಗೂ ಸಹಿತ ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ನಮ್ಮ ಪುಟಾಣಿ ಫ್ಯಾಮಿಲಿ ಅಷ್ಟೇ, ನಮ್ಮ ನಾವು ಇದೀವಲ್ಲ ಅಷ್ಟೇ ಫ್ಯಾಮಿಲಿ. ನಾನು ವೀಡಿಯೋದಲ್ಲಿ ತೋರಿಸ್ತೀನಿ ಅಲ್ಲ, ಅಷ್ಟೇ ಫ್ಯಾಮಿಲಿ. ನಮ್ಮ ಅತ್ತೆ ಮಾವ, ನಾನು, ನಮ್ಮಮ್ಮ, ನಮ್ಮ ಅಕ್ಕನ ಮಕ್ಕಳು, ಮತ್ತು ವೀಡಿಯೋದಲ್ಲಿ ತೋರಿಸ್ತೀನಲ್ಲ ಡೈಲಿ ವೀಡಿಯೋಸಲ್ಲಿ, ಅಷ್ಟೇ ಅಂತ ಅನ್ನಿಸ್ಬಿಡುತ್ತೆ. ಅದನ್ನೇ ಇವತ್ತೆಲ್ಲ ಯೋಚನೆ ಮಾಡಿ ಯೋಚನೆ ಮಾಡಿ ನಮ್ಮ ಮಗು ನೋಡೋದಕ್ಕೆ ಯಾರೂ ಬರಲಿಲ್ವಲ್ಲ, ಅಷ್ಟು ಕೇವಲ ಆಗ್ಬಿಟ್ವ ನಾವು, ಯಾರೂ ನೆಂಟರೇ ಇಲ್ವ ನಮಗೆ, ಏನು ಏನು ಅಂತ ಅರ್ಥನೇ ಆಗ್ತಾ ಇರಲಿಲ್ಲ. ನೀವೇ ಅಲ್ಲ ಫ್ರೆಂಡ್ಸ್, ಇನ್ಯಾರು ಬೇಕು ಹೇಳಿ? ನೀವೇ ಎಷ್ಟೊಂದು ಜನ ನೋಡ್ತಾ ಇದ್ದೀರಾ. ನನಗೆ ಹತ್ತು ಜನನೂ ಸಹಿತ ಸಾವಿರ ಜನದಲ್ಲಿ ಹತ್ತು ಜನ ತುಂಬ ಇಷ್ಟಪಟ್ಟು ವಿಡಿಯೋ ನೋಡ್ತೀರಲ್ಲ, ಅಷ್ಟೇ ಸಾಕು. ನೀವೇ ನಮ್ಮ ಫ್ಯಾಮಿಲಿ, ನೀವೇ ಎಲ್ಲ ಅಂತ ಅಂದ್ಕೊಳ್ತೀನಿ. ನೀವೇ ಸಹಿತ ಪಾಪು ಹಂಗಿದೆ ಹಿಂಗಿದೆ ಅಂತ ಕಮೆಂಟ್ ಮಾಡ್ತೀರಾ, ಪಾಪು ಚೆನ್ನಾಗಿದೆ, ಮತ್ತು ಪಾಪುನೂ ಸಹಿತ ನೋಡೋಕೆ ಬರ್ತೀನಿ ಸಿಸ್ಟರ್ ಅಂತ ಒಬ್ಬರು ಹೇಳಿದ್ದಾರೆ. ಅವರೆಲ್ಲರಿಗೂ ಸಹಿತ ತುಂಬ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಸಹಿತ ಒಬ್ಬರು ಸಬ್ಸ್ಕ್ರೈಬರ್ನ ಮನೆಗೆ ಕರೆದೇ ಕರಿತೀನಿ, ನೋಡೋಣ. ಅವರು ಪಾಪ ಕೇಳ್ತಾಯಿದ್ರು, ಖಂಡಿತವಾಗಿ ಕರಿತೀನಿ. ಸ್ವಲ್ಪ ರಂಗನೂ ಸಹಿತ ಮನೇಲಿರಬೇಕು ಅಲ್ವಾ, ಆ ಟೈಮಲ್ಲಿ ನಾನು ಖಂಡಿತವಾಗಿ ಅವ್ರಿಗೋಸ್ಕರ ಏನಾದ್ರು ಒಂದು ಸ್ಪೆಷಲ್ ಅಡುಗೆ ಮಾಡಿಬಿಟ್ಟು ಖಂಡಿತವಾಗಿ ಮನೆಗೆ ಕರಿತೀನಿ, ಇನ್ವೈಟ್ ಮಾಡೇ ಮಾಡ್ತೀನಿ. ಅಷ್ಟು ಸಾಕು, ನೀವೇ ನಮ್ಮ ಫ್ಯಾಮಿಲಿ, ನೀವೇ ನೆಂಟರಿಷ್ಟು, ಎಲ್ಲರೂ ಸಹಿತ ನೀವೇ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಇಷ್ಟಪಟ್ಟು ಇಷ್ಟಪಟ್ಟು ನೋಡ್ತೀರಾ, ಅದರಲ್ಲಿ ಅದೆಲ್ಲ ಲೆಕ್ಕ ಇಲ್ಲ ಬಿಡಿ ಫ್ರೆಂಡ್ಸ್. ಅದಕ್ಕೆ ನಾನು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಇಷ್ಟೊಂದು ಇಷ್ಟಪಟ್ಟು ಪ್ರೀತಿ ಎಲ್ಲ ಕೊಡ್ತೀರಲ್ಲ, ಅದೇ ಸಾಕು ಅಂತ ಸುಮ್ಮನೆ ಆಗಿಬಿಡ್ತೀನಿ ಒಂದೊಂದು ಟೈಮು.
ಓಕೆ ಬನ್ನಿ, ಪಾಪುನ ತೊಡೆ ಮೇಲೆ ಮಲಗಿಸ್ಕೊಂಡು ರೆಕಾರ್ಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದೆ ನನಗೊಂದು ನಿದ್ದೆ ಬರ್ತಾಯಿತ್ತು, ಹಾಗೆ ರೆಕಾರ್ಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಅಷ್ಟೇ, ಇನ್ನೇನು ಕೇಳ್ಕೊಳ್ಳೋದಿಲ್ಲ. ನಾನು ಏನೋ ಒಂದು ಕನಸು ಕಟ್ಕೊಂಡಿದ್ದೀನಿ, ಗೋಲ್ ಮಾಡಬೇಕು, ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಯೂಟ್ಯೂಬಲ್ಲಿ ಮಾತ್ರ. ನನಗೆ ಇವಾಗಿಂದಲ್ಲ, ಮುಂಚೆಯಿಂದಲೂ ಅಷ್ಟೇ ಯೂಟ್ಯೂಬ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಎಡಿಟಿಂಗ್ ಆಗಿರ್ಬೋದು, ತಮ್ನೈಲ್ ಮಾಡೋದಾಗಿರ್ಬೋದು, ಎಲ್ಲ ತುಂಬ ಇಷ್ಟಪಟ್ಟು ಮಾಡ್ತೀನಿ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ಬನ್ನಿ ಫ್ರೆಂಡ್ಸ್, ಸ್ವಲ್ಪ ಬೆಂಡೆಕಾಯಿ ಸಾಂಬಾರು ಮಾಡಿದ್ದೆ, ರೆಸಿಪಿ ಏನು ತೋರ್ಸೋದಕ್ಕೆ ಹೋಗೋದಿಲ್ಲ, ಯಾವಾಗಲಾದ್ರೂ ಫ್ರೀ ಇದ್ದಾಗ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಏನೂ ಆಗೋದಿಲ್ಲ ನನ್ನ ಕೈಲಿ. ಸ್ವಲ್ಪ ಇದು ಪಾಪಡು ತರಿಸಿದ್ವಿ ಡಿಮಾರ್ಟಿಂದ, ರಂಗ ತಂದಿದ್ದೆ ಅಲ್ವಾ. ಪಾಪಡ್ ತುಂಬ ಚೆನ್ನಾಗಿದೆ, ಪಾಪಡ್ ಫ್ಲೇವರ್ದು, ತೂ ಸಾರಿ ಏನಪ್ಪ ಪಾಲಕ್ ಫ್ಲೇವರ್ದು, ನಾನು ಏನೇನೋ ಮಾತಾಡ್ತಾ ಇದ್ದೀನಿ. ಪಾಲಕ್ ಫ್ಲೇವರ್ದು papad friends, just forty five rupees forty rupees ಇರುತ್ತೆ, ಹಂಡ್ರೆಡ್ ಗ್ರಾಮಷ್ಟು. ಅದರಲ್ಲಿ ಏನಿಲ್ಲ ಅಂದರೆ ಮಿನಿಮಮ್ ಒಂದು ಐವತ್ತು ಪಾಪಡ್ ಇರ್ಬೋದು, ಚಿಕ್ಕ ಚಿಕ್ಕದು. ವರ್ತ್ ಅಂತ ಅನ್ನಿಸ್ತು ನನಗೇನೋ. ತುಂಬ ಹೆಲ್ದಿಯಾಗೂ ಸಹಿತ ಇರುತ್ತೆ, ಇದಿರುತ್ತೆ ಅಲ್ವಾ ಪಾಲಕ್ದು, ಚೆನ್ನಾಗಿರುತ್ತೆ. ಮತ್ತು ಯಶಿಗೆ ಬೋಟಿ ಅಂತ ಅವಳಿಗೆ ಸಪ್ರೇಟಿಗೆ, ಮಕ್ಕಳು ಬೋಟಿ ಇಷ್ಟಪಡ್ತಾರಲ್ವ, ಅದಕ್ಕೆ ಬೋಟಿ ಅಂತ ಇನ್ನೊಂದು ಪಾಕೆಟನ್ನು ನನ್ನ ಹಸ್ಬೆಂಡ್ ತೊಗೊಂಬಂದಿದ್ರು. ಆಫರಲ್ಲಿರುತ್ತೆ, ಅದ್ರ ಮೇಲೆ ಎಷ್ಟು ರೇಟ್ ಇದೆ ನೋಡಿ, ಅಷ್ಟೇ ರೇಟು. ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಹೈ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಅದು ಈ ಇಯರಲ್ಲೇ ಈ ಇಯರ್ದು ನೀವು ಎಲ್ಲೇ ಏನೇ ಐಟಮ್ ತೊಗೋಬೇಕು ಅಂತಂದರೆ ಇದನ್ನು ಪ್ರಾಡಕ್ಟು ಎಂಡಿಂಗ್ ನೋಡಿ, ನೀವು ಎಕ್ಸ್ಪೈರಿ ಡೇಟ್ ನೋಡಿಬಿಟ್ಟು ಇದು ಮಾಡ್ಕೊಳ್ಳಿ. ಪಾಪಡ್ ನನಗೆ ತು ಪಾಲಕ್ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್, ಟೊಮೊಟೊ ಫ್ಲೇವರ್ದು ಇಷ್ಟ. ರಂಗಂಗೆ ಹೇಳಿದ್ರು ತರೋದೇ ಇಲ್ಲ, ಅವನಿಗೆ ಪ ಇದು ಪಾಲಕ್ ಇಷ್ಟ ಅಂತೆ, ಪಾಲಕ್ ತಂದಂತೆ. ಹಂಗೆ ಒಂದೊಂದು ಸರಿ ಏನು ಮಾಡೋದಕ್ಕಾಗೋದಿಲ್ಲ. ರಂಗ ನೆಕ್ಸ್ಟ್ ಟೈಮ್ ತರ್ತೀನಿ ಬಿಡಮ್ಮ, ಬೇಡ ಈಗ ಹೋಗಿ ತರಲ್ಲ ಅಂತ ಹೇಳ್ತಾ ಇರ್ತಾನೆ. ಅಯ್ಯೋ ಬೇಡ ಬಿಡು ಅಂತ ಹಾಗೆ ಇದು ಮಾಡ್ತಾ ಇರ್ತೀನಿ. ರಂಗಂಗಂತೂ ಎಷ್ಟು ತಲೆ ತಿಂತೀನಿ ಗೊತ್ತಾ ಫ್ರೆಂಡ್ಸ್, ಅಷ್ಟೇ ತುಂಬ ಚೆನ್ನಾಗಿ ಪ್ರೀತಿ ಮಾಡ್ತಾನೆ. ಅದರಲ್ಲಿ ಇನ್ನೇನು ಇನ್ಯಾವ ಲೆಕ್ಕ ಅಲ್ವಾ, ಬೇರೆಯವರು ಬಂದರೆಷ್ಟು ಬಿಟ್ಟರೆಷ್ಟು. ನಮ್ಮ ಪ ಮಗಳೂ ಸಹಿತ ತುಂಬ ಚೆನ್ನಾಗಿ ರಂಗ ನಾವು ಎಲ್ಲ ನೋಡ್ಕೊಳ್ತಾ ಇದ್ದೀವಿ, ಅಷ್ಟೇ ಸಾಕು. ನೀವು ಸಹಿತ ಚೆನ್ನಾಗಿ ಪ್ರೀತಿ ಕೊಡ್ತೀರಾ, ಒಳ್ಳೊಳ್ಳೆ ಕಮೆಂಟ್ ಹಾಕ್ತೀರಾ. ನೀವೇ ಸದಾ ನೋಡಿ ಖುಷಿ ಪಡೀರಿ, ನಾನು ಅದರಿಂದ ನಾನು ಸಹಿತ ನೋಡಿ ಖುಷಿ ಪಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಆ ಊಟನೂ ಸಹಿತ ಮಾಡಬೇಕು. ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿದರೆ ಮುದ್ದೆ ತಿನ್ನಬೇಕು ಫ್ರೆಂಡ್ಸ್. ಈ ಟೈಮಲ್ಲಿ ಸೊಂಟ ನೋವು ಬರ್ತಾ ಇರುತ್ತೆ ಅಲ್ವಾ, ಇದು ಸಿಸರಿಂಗ್ ಆಗಲಿ ಆಗಲಿ ನಾರ್ಮಲ್ ಆಗಲಿ, ಆಫ್ಟರ್ ತ್ರೀ ಮಂತ್ ನೀವು ಚೆನ್ನಾಗಿ ಮುದ್ದೆ ತಿನ್ನಿ, ತೆಳ್ಳಗೆ ಮಾಡ್ಕೊಂಡು ಮುದ್ದೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ತಿನ್ನಿ ಆದಷ್ಟು ಚೆನ್ನಾಗಿರುತ್ತೆ. ವಾವ್ ನೋಡಿ ಪಾಪಡ್ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ನಮ್ಮ ಡೋರ ಬಂದಳು. ಡೋರ ಅಂತ ಕರಿಬೇಡಿ ಅಂತ ಕೇಳ್ತಾ ಇದ್ರು ಫ್ರೆಂಡ್ಸ್, ಮತ್ತು ಇನ್ನೇನಂತ ಕರೀಲಿ. ನಾನಂತೂ ಎಲ್ಲ ಸರ್ಚ್ ಮಾಡಿ ನೋಡಿದೆ, ಸರ್ಚ್ ಮಾಡಿದರೆ ಅದ್ರ ಮೀನಿಂಗ್ ಎಲ್ಲ ಮೀನಿಂಗ್ ಮೇಯ್ನ್ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಸುಮ್ಮನೆ ಡೋರಾ ಡೋರಾ ಅಂತ ಕರಿತಾ ಇರ್ತೀನಿ, ಅದು ರೂಢಿ ಆಗಿಬಿಟ್ಟಿದೆ. ನಮ್ಮ ಪಾಪು ಬಂದುಬಿಟ್ಟು ಇವಾಗ ಮಲ್ಕೊಳ್ತಾ ಇಲ್ಲ, ಆಟ ಆಡಿಸ್ತಾ ಇದ್ದೀನಿ. <laughs> ಸುಮ್ಮನೆ ವಿಡಿಯೋಗೆ ಶೂಟ್ ಮಾಡ್ತಾ ಇದ್ದೆ ನೋಡಿ.
ಗುಂಡಿ ಹೆಂಗೆ ನೋಡ್ತಾ ಇದ್ದಾಳೆ ಅಂತ ಚೆನ್ನಾಗಿ ನೋಡ್ತಾಳೆ ಫ್ರೆಂಡ್ಸ್. ದೃಷ್ಟಿಕ್ಕಿ ಹೇಗೆ ನೋಡ್ತಾಳೆ ಅಂತ ಕೇಳ್ತಾ ಇದ್ರಿ. ನೀವು ದಿನ ವೀಡಿಯೋಸ್ ನೋಡೋದೇ ಇಲ್ಲ. ನಾನು ಎಷ್ಟೋ ದಿನ ದೃಷ್ಟಿ ಇಕ್ಕಿ ಯಾವ ರೀತಿ ಮಗುನ ನೋಡಿಸೋದು ಅಂತ ಆ್ಯಕ್ಷನ್ ಮಾಡೆಲ್ಲ ತೋರಿಸಿದ್ದೀನಿ. ದಿನ ವೀಡಿಯೋಸ್ ನೋಡ್ದಲ್ಲೇ ನೀವು ಅಕ್ಕ ಅದು ಏನು ಮಾಡಬೇಕು, ಇದು ಏನು ಮಾಡಬೇಕು ಅಂತ ಕೇಳ್ತಾ ಇರ್ತೀರ. ಪ್ಲೀಸ್ ಆದಷ್ಟು ನನ್ನ ಡೈಲಿ ವ್ಲಾಗ್ಸ್ ನೋಡಿ. ನಾನು ಎಷ್ಟೊಂದು ದಿನದಲ್ಲಿ ಎಷ್ಟೊಂದು ನಾನು ಟಿಪ್ಸನ್ನು ಹೇಳ್ತೀನಿ ಗೊತ್ತಾ. ಪಾಪ ಡೈಲಿ ಕಂಟಿನ್ಯೂಸ್ ನೋಡೋ ನೋಡ್ತಿರೋರು ಇದ್ದಾರೆ, ಅವರು ಸಹಿತ ನೋಡಿ ಚೆನ್ನಾಗಿದೆ, ಒಳ್ಳೊಳ್ಳೆ ಟಿಪ್ಸನ್ನು ಹೇಳ್ತಾ ಇರ್ತೀರ ಅಂತ ಹೇಳ್ತಾರೆ. ಆ ಥರ ನೋಡಿ ನೀವು ಆಯಿತಾ, ನೋಡಿದರೆ ಗೊತ್ತಾಗುತ್ತೆ. ಹಳೆ ವಿಡಿಯೋದಲ್ಲೆಲ್ಲ ನಾನು ಹೇಳಿದ್ದೀನಿ. ಬನ್ನಿ ಇವಾಗ ನಮ್ಮ ಗುಂಡಿ ಮಲಗಿಲ್ಲ. ಆಲ್ಮೋಸ್ಟ್ ಇವಾಗ ನೀವು ನಂಬೋದಿಲ್ಲ, ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ತಾ ಬರ್ತಾಯಿದೆ. ಊಟ ಎಲ್ಲ ಆಯಿತು. ಯಶು ಜೊತೆ ಸ್ವಲ್ಪ ಆಟ ಆಡ್ತಾಯಿದ್ದೆ. ಈ ಟೈಮಲ್ಲಿ ಅವಳನ್ನ ಅಳಿಸೋದಕ್ಕೆ ಇಷ್ಟಪಡೋದಿಲ್ಲ, ಅದಕ್ಕೆ ಅವಳ ಜೊತೆನೂ ಆಟ ಆಡಬೇಕು, ಸಣ್ಣ ಮಗಿನ ಜೊತೆನೂ ಆಟ ಆಡಬೇಕು. ಇಬ್ಬರ ಜೊತೆ ಮೇಂಟೈನ್ ಮಾಡ್ಕೊಂಡು ನಾನು ಸಹಿತ ಎಷ್ಟೇ ನೋವಿದ್ರೂ ಸಹಿತ ಅವ್ರ ಮುಂದೆ ನೋವು ಒಳಗಡೆ ನಿಂತ್ಕೊಂಡು ಮೇಲಗಡೆ ಖುಷಿಯಾಗಿ ಇರ್ತೀನಿ. ರಂಗ ಬಂದರೆ ಖುಷಿ ಫ್ರೆಂಡ್ಸ್, ರಂಗ ಇಲ್ಲ ಅಂತಂದರೆ ಒಂಥರ ತಲೆ ಕೆಟ್ಟೋಗ್ಬಿಡುತ್ತೆ ನನಗೆ. ರಂಗ ಇಲ್ಲ ಅಂದರೂ ಸಹಿತ ನಾನು ಜಾಸ್ತಿ ಊಟ ಮಾಡೋದಿಲ್ಲ. ಊಟ ಮಾಡೋದಿಲ್ಲ ಅಂದರೆ ಬರೀ ಮಾಮೂಲಿ ಊಟ ಮಾಡ್ತೀನಿ ಅಷ್ಟೇ, ಬೇರೆ ಬೇರೆ ಥರ ಬೇರೆ ಬೇರೆದೆಲ್ಲ ತರಿಸ್ಕೊಂಡು ತಿನ್ನೋದಿಲ್ಲ. ರಂಗ ಇದ್ರಂತೂ ನನಗೆ ಅದು ಬೇಕು ಇದು ಬೇಕು ಅಂತೆಲ್ಲ ತರಿಸ್ಕೊಂಡು ತಿಂತೀನಿ. ರಂಗ ಇಲ್ಲ ಅಂದರೆ ಏನೂ ಮಾಡೋದಿಲ್ಲ. ಆರಾಮ್ಸೆ ಮನೇಲಿ ಏನು ಮಾಡಿರ್ತಾರೆ ಅದು ಮಾತ್ರ ಮಾಡ್ಕೊಂಡು ತಿಂತೀನಿ ಅಷ್ಟೇ. ಪಾಪನ ಮಲಗಿಸ್ಬಿಟ್ಟು ನಾನು ಸಹಿತ ಮಲ್ಕೋಬೇಕು ಫ್ರೆಂಡ್ಸ್. ಯಶುಗೆ ಇನ್ನೂ ಟಾನಿಕ್ ಹಾಕಿಲ್ಲ, ಅವಳು ಹಠ ಮಾಡ್ತಾಯಿದ್ಲು. ಸ್ವಲ್ಪ ಊಟ ಮಾಡಿದ್ಲಲ್ವ, ಸ್ವಲ್ಪ ಖಾಲಿ ಆಗಲಿ ಹೊಟ್ಟೆ ಅಂತ ಹೇಳ್ಬಿಟ್ಟು ಅವಳಿಗೂ ಸಹಿತ ಟಾನಿಕ್ ಹಾಕಬೇಕು. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವೀಡಿಯೋ. ತುಂಬ ಸಿಂಪಲ್ಲಾಗಿರುತ್ತೆ ನನ್ನ ವೀಡಿಯೋ, ಅದರಲ್ಲೂ ಸಹಿತ ಟಿಪ್ಸನ್ನು ಹೇಳ್ತಾ ಹೋಗ್ತೀನಿ. ತುಂಬ ಇಷ್ಟಪಟ್ಟು ತುಂಬ ಕಷ್ಟಪಟ್ಟು ನಿಮಗೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿದರೆ ನನಗೆ ಮುಂದೆ ಹೆಲ್ಪ್ಫುಲ್ ಆಗುತ್ತೆ ಅಲ್ವಾ. ಯಾರೆಲ್ಲ ಇನ್ನು ಮುಂದೆ ಎರಡು ಮಕ್ಕಳನ್ನು ಸಹಿತ ತೋರಿಸ್ಕೊಂಡು ಡೈಲಿ ರೋಟೀನನ್ನು ಮಾಡಿ ತೋರಿಸ್ತಾ ಇರ್ತೀನಿ. ನನ್ನ ಫುಡ್ ರೋಟೀನ್ ಆಗಿರ್ಬೋದು, ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಮಗು ಬೆಳಗ್ಗೆಯಿಂದ ಸಂಜೆವರೆಗೂ ರೋಟೀನ್ ಆಗಿರ್ಬೋದು, ಕಿಡ್ಸ್ದು ರೋಟೀನ್ ಆಗಿರ್ಬೋದು, ಮತ್ತು ಎಲ್ಲದೂ ಸಹಿತ ತೋರಿಸ್ತೀನಿ. ಬನ್ನಿ, ನಮ್ಮ ಪಾಪು ಸಣ್ಣ ಪಾಪುನ ಅಲ್ಲಿ ಕೆಳಗಡೆ ಮಲಗಿಸಿದ್ದೀನಿ, ಆಟ ಆಡಲಿ ಎನಿ ಟೈಮ್ ಮಲ್ಕೊ ಎತ್ಕೋಬಾರ್ದು ಅಂತ. ಇಲ್ಲಿ ನೋಡಿ ಇವಳು ಬಂದ್ಬಿಟ್ಟು, ಅಮ್ಮ ನನ್ನೂ ಎತ್ಕೊಳ್ಳಮ್ಮ, ಎತ್ಕೊಂಡು ತೋರಿಸು ಬೇಗ ಬೇಗ ಅಂತ. ಚೆನ್ನಾಗಿದ್ದಾಳೆ ಯಶು ನೋಡೋದಕ್ಕೆ ಅಲ್ವಾ ಫ್ರೆಂಡ್ಸ. ಬನ್ನಿ, ನೈಟ್ ಕೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೈಟ್ ಸ್ಕಿನ್ ಕೇರ್ ಮಾಡ್ಕೊಳ್ತಾ ಇದ್ದೀನಿ. ನೈಟ್ ಸ್ಕಿನ್ ಕೇರು ನಾನು ಇತ್ತೀಚೆಗೆ ಮರ್ತೇ ಬಿಟ್ಟಿದ್ದೀನಿ. ನನ್ನ ಹಿಂದಿನ ವಿಡಿಯೋದಲ್ಲಿ ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಫೇಡಾಗಿತ್ತು ಗೊತ್ತಾ. ನಾನು ಆವಾಗ ಸ್ಕಿನ್ ಕೇರ್ ಮಾಡ್ಕೊಳ್ತಿದ್ದೆ, ಇವಾಗ ಯಾವುದು ಸ್ಕಿನ್ ಕೇರ್ ಮಾಡ್ಕೋತಾ ಇಲ್ಲ. ಅದಕ್ಕೆ ನನ್ನ ಸ್ಕಿನ್ ಬಂದುಬಿಟ್ಟು ತುಂಬ ಡ್ಯಾಮೇಜ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಡ್ಯಾಮೇಜ್ ಆಗಿಲ್ಲ, ತುಂಬ ಬ್ಲ್ಯಾಕ್ ಆಗಿದೆ, ಕೈ ಕಾಲೆಲ್ಲ ಬ್ಲ್ಯಾಕ್ ಆಗಿದೆ. ನಮ್ಮಮ್ಮ ಎಲ್ಲ ಹೇಳ್ತಾಯಿದ್ರು, ತುಂಬ ಬ್ಲ್ಯಾಕ್ ಆಗಿದೆ ಅಮ್ಮಿ, ಏನಾದ್ರು ಮಾಡ್ಕೊಳ್ಳಮ್ಮ ಅಂತ ಹೇಳ್ತಾಯಿದ್ರು. ಅದಕ್ಕೆ ಇವಾಗ ಸ್ವಲ್ಪ ನೈಟ್ ಕ್ರೀಮನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ಬಾದಾಮ್ ಆ್ಯಂಡ್ ಹನಿದು, ಜೇನುತುಪ್ಪ ಬಾದಾಮಿ ಬಾದಾಮ್ ಕ್ರೀಮ್ದು ಡಿಮಾರ್ಟಲ್ಲೇ ತೊಗೊಂಬಂದಿದ್ದು. ಇದು ತುಂಬ ಫಾರ್ಟಿ ಪರ್ಸೆಂಟು ಆಫರಲ್ಲಿತ್ತು.
ಟೂ ಫಿಫ್ಟಿ ರುಪೀಸ್ ಏನೋ ಕೊಟ್ಟಿದ್ದು, ಜಸ್ಟು ತ್ರೀ ಫಿಫ್ಟಿ ರುಪೀಸ್ಗೆ ಟೂ ಫಿಫ್ಟಿ ರುಪೀಸ್ ಏನೋ ಕೊಟ್ಟಿದ್ದು. ಟೂ ಫಿಫ್ಟಿನೇ ಇಲ್ಲ ಟೂ ಫಿಫ್ಟಿ ಒಳಗಡೆನೇ ಕೊಟ್ಟಿದ್ದೆ ಫ್ರೆಂಡ್ಸ್. ಹೋಗಿ ಚೆಕ್ ಮಾಡಿ, ಡಿಮಾರ್ಟಲ್ಲಿ ತುಂಬ ಚೆನ್ನಾಗಿರುತ್ತೆ. ಆಯಿಲಿ ಸ್ಕಿನ್ ಅವ್ರಿಗೆ ಅಷ್ಟೊಂದು ಸೂಟ್ ಆಗೋದಿಲ್ಲ. ಡ್ರೈ ಸ್ಕಿನ್ ಡ್ರೈ ಸ್ಕಿನ್ ಇದ್ದವ್ರಿಗೆ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಒಂದು ತೊಗೊಂಡ್ರೆ ಸಾಕು, ಒಂದು ಆರು ತಿಂಗ್ಳುಗಟ್ಟಲೆ ಬರುತ್ತೆ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ದಯವಿಟ್ಟು ಆದಷ್ಟು ಜನ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ಏನೂ ಆಗೋದಿಲ್ಲ ಅಲ್ವಾ? ಪ್ಲೀಸ್ ಲೈಕ್ ಮಾಡಿ. ಯಾರೆಲ್ಲ ನಮ್ಮ ಪಾಪು ನಾನು ಎಲ್ಲ ಇಷ್ಟ ಆಗ್ತೀವಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾಳೆನೂ ಸಹಿತ ದಿನ ಸಪೋರ್ಟ್ ಮಾಡಿ ಆಯಿತಾ? ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋಗಾಗಿ ಕಾಯ್ತೀರಿ. ಅಲ್ಲಿವರೆಗೂ take care, bye bye, love you all.